ನಾನು prakash poojary ಅಂತ. ವಾರ್ಷಿಕ ಬೇಸಿಗೆ ರಜೆಯಲ್ಲಿ ನಾನು ಕೆಲಸಕ್ಕೆ ಸೇರಿ ನಂತರ ನನ್ನ ಮುಂದಿನ ಶಿಕ್ಷಣವನ್ನು ಮುಂದುವರಿಸಿಕೊಂಡು ಹೋಗ್ತಾ ಬಂದದ್ದು. ಆಗ ಈ ಲ್ಯಾಂಬ್ರೆಟಾ ರಿಕ್ಷಾದಲ್ಲಿ ಈ ರೋಗಿಗಳನ್ನು ಹಾಕಿಕೊಂಡು ಹೆಡ್ಲೈಟ್ ಹಾಕಿಕೊಂಡು ಹೋಗುದು. ಆದರೆ ಎದುರಿನವ್ರಿಗೆ ಗೊತ್ತಿರುವುದಿಲ್ಲ ಈ ರಿಕ್ಷಾ ambulance ಆಗಿ ಕೆಲಸ ಮಾಡ್ತಾ ಉಂಟ ಅಂತ.
ಹ್ಮ್.
ನನ್ನ ಹತ್ರ ಆಗ ಹಣ ಇಲ್ಲ. ನನ್ನ ತಾಯಿ ನನಗೆ 5,000 ರೂಪಾಯಿ ಕೊಡ್ತಾರೆ. ಆದರೆ ಅವರಿಗೆ ಈ ambulance ವ್ಯಾಪಾರ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕೊಡುದಿಲ್ಲ ಇತ್ತು ಅವರು.
ಓಹೋ. <laughs>
ನನ್ನ ತಂದೆ ಮತ್ತೆ ತಾಯಿ ಹೇಳಿದರು ನನ್ನ ಹತ್ರ, ಹೀಗೆ ಹೀಗೆ ಬೇರೆಯವರೆಲ್ಲ ಹೀಗೆ ಹೀಗೆ ಹೇಳ್ತಿದ್ದಾರಂತೆ, ಅವನು ಯಾರು, ಅವನ ಅಪ್ಪ ಅಮ್ಮನ ಕರ್ಕೊಂಡು ಹೋಗ್ಲಿಕ್ಕೆ ambulance ಮಾಡಿದ.
ಓ ಓ ಹ್ಮ್
ಹಾಗೆ ತುಂಬ ಬೇಸರ ಆಯ್ತು ನನಗೆ. ಆದರೂ ನಾನು ತಂದೆ ತಾಯಿ ಹತ್ರ ಹೇಳಿದೆ, ಇಲ್ಲ ನಾನು ಇದರಲ್ಲಿ ಗೆಲುವನ್ನು ಸಾಧಿಸ್ತೇನೆ ಅಂತ.
ಹ್ಮ್
ಆವಾಗ ಅಪಘಾತ ಆದಾಗ ನನ್ನ ನಂಬರನ್ನೆಲ್ಲ ಅಲ್ಲಿ ರೋಡಿನ ರಿಕ್ಷಾ ಚಾಲಕರು ಹೈವೇಯಲ್ಲೆಲ್ಲ ಇಟ್ಕೊಂಡಿದ್ರು, ಟೂರಿಸ್ಟ್ ಕಾರ್ ಚಾಲಕರೆಲ್ಲ.
ಹ್ಮ್ ಹ್ಮ್
ಅಪಘಾತ ಆದ ಕೂಡಲೇ ನನಗೆ ಕಾಲ್ ಬರುದು.
ಹ್ಮ್.
ಮತ್ತೆ ಕೆಲವರು ಮನೆಯಲ್ಲಿ ಇಟ್ಕೊಂಡ್ರು ಆ ಏಡ್ಸ್ ರೋಗಿಗಳನ್ನು ಮನೆಯ ಹೊರಗೆ ಒಂದು ಹಟ್ಟಿಯಲ್ಲಿ ಅಂತ ಜಾಗದಲ್ಲಿ ಇಟ್ಟು ಎಲ್ಲ ಅಷ್ಟು ಭೀತಿ.
ಓ, ಹಾಗೆಲ್ಲ ಮಾಡ್ತಿದ್ರು.
ಹಾಗೆ ಮಾಡ್ತಿದ್ರು.
ಓ ಹ್ಮ್.
ನಮ್ಮನ್ನು ರಾತ್ರಿಗೆಲ್ಲ ಮನೆಗೆಲ್ಲ ಹುಡುಕಿಕೊಂಡು ಬರುದು, ಒಂದು ಶವ ಸಂಸ್ಕಾರ ಮಾಡಿಕೊಡಿ ಅಂತ.
ಓ.
ನಾನು ಈ ಆಂಬ್ಯುಲೆನ್ಸ್ನ ಜೊತೆಗೆ ಈ ಶವ ಸಂಸ್ಕಾರದ್ದನ್ನು ಮಾಡಿಕೊಡ್ತಿದ್ದೆ.
ಹ್ಮ್
ಜಾತಿ ಧರ್ಮ ಇದೆಲ್ಲ ಮನೆಯಲ್ಲಿ ಮಾತ್ರ.
ಹ್ಮ್
ಜಾತಿ ಧರ್ಮ ನಾವು ಬಿದ್ದಾಗ ರಸ್ತೆಯಲ್ಲಿ ಆವಾಗ ಯಾವ ಜಾತಿಯೂ ಇಲ್ಲ, ಯಾವ ಧರ್ಮವೂ ಇಲ್ಲ.
ಹ್ಮ್ ಹ್ಮ್
ರುದ್ರಭೂಮಿ ಆ ಮನೆಯವರು ಕರೆದಿದ್ರು, ಶವವನ್ನು ವಾಹನದಲ್ಲಿ ಹಾಕಿ ಆಗಿದೆ.
ಹ್ಮ್.
ಹಾಕಿ ಆಗಿ ನಾನು ಇನ್ನೇನು ವಾಹನ ಸ್ಟಾರ್ಟ್ ಮಾಡಿ ತಗೊಂಡು ಹೋಗ್ತೇನೆ ಹೇಳ್ತೇನೆ, ನನ್ನ ಕುತ್ತಿಗೆ ಒಬ್ಬ ಒಂದು ಕತ್ತಿ ಇಟ್ಟ.
ನನಗೆ ಇದೆ, ನಾನು ಏನು ಇವ ಏನು ಕತ್ತಿ ಇಡ್ತಿದ್ದಾನೆ, ಇವನ್ ಗಾಡಿ ದುಂಬು ಬಸ ಹೇಳ ನಿನ್ನ ಕಡ್ಪು ಹೇಳಿ. ಮತ್ತೊಂದು ಧೈರ್ಯ, ಧೈರ್ಯ ಅದು ಏನಂತ ಗೊತ್ತಾಗೋದಿಲ್ಲ. ಆ ಚಾಲನೆಯಲ್ಲಿ ನಾವು ಸ್ಟೇರಿಂಗ್ ಹಿಡ್ದ ಕೂಡಲೇ ನಮಗೆ ಮೈಯಲ್ಲಿ ಒಂದು ಆ ರೋಗಿಯನ್ನು ಉಳಿಸಬೇಕು ಎಂಬ ಒಂದು ಉದ್ವೇಗ ನಮ್ಮಲ್ಲಿ ಬರ್ತದೆ.
ಹ್ಮ್.
ನಾನು prakash poojary ಅಂತ, Udupi ಯ ಕಾಡುಬೆಟ್ಟು ನಿವಾಸಿ.
ಹ್ಮ್. ಹ್ಮ್.
ನಾನು ಬಾಲ್ಯದಲ್ಲಿ ಬಡ ಕುಟುಂಬದಿಂದ ಬಂದವ.
ಹ್ಮ್.
ನನ್ನ ಪ್ರಾಥಮಿಕ ಶಿಕ್ಷಣದ 7ನೇ ತರಗತಿಯ ವಿದ್ಯಾಭ್ಯಾಸ ಆದ ಕೂಡಲೇ ನಾನು ಮುಂದಿನ ಶಿಕ್ಷಣಕ್ಕೆ ಬೇಸಿಗೆ ರಜೆಯಲ್ಲಿ ಕೆಲಸಕ್ಕೆ ಹೋಗ್ತೇನೆ.
ಹ್ಮ್.
ಅಂದರೆ ಒಂದು ಹಾರ್ಡ್ವೇರ್ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ತೇನೆ.
ಓಕೆ.
ಹಾಗೆಯೇ ಮುಂದೆ 8ನೇ ತರಗತಿ ಹೋಗಿ ಹೈಸ್ಕೂಲ್ನಲ್ಲೂ ಹಾಗೆ ರಜೆಯಲ್ಲಿ ಒಂದು ಬಟ್ಟೆ ಅಂಗಡಿಯಲ್ಲಿ ಸೇರಿಕೊಳ್ತೇನೆ.
ಓಕೆ.
ನಂತರ ಒಂದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿಯಲ್ಲಿ ಸೇರಿಕೊಳ್ತೇನೆ.
ಹ್ಮ್.
ಹೀಗೆ ಪ್ರತಿ ವಾರ್ಷಿಕ ಬೇಸಿಗೆ ರಜೆಯಲ್ಲಿ ನಾನು ಕೆಲಸಕ್ಕೆ ಸೇರಿ ನಂತರ ನನ್ನ ಮುಂದಿನ ಶಿಕ್ಷಣವನ್ನು ಮುಂದುವರಿಸಿಕೊಂಡು ಹೋಗ್ತಾ ಬಂದದ್ದು.
ಹ್ಮ್.
ಹಾಗೆ ನನ್ನ ಪದವಿ ಶಿಕ್ಷಣಕ್ಕೆ ಬರುವಾಗ PPC Poornaprajna ಕಾಲೇಜಲ್ಲಿ ನಾನು BA ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡುವಾಗ ಆಗ ಹಗಲು ಹೊತ್ತಿಗೆ ನಾನು ರಿಕ್ಷಾ ಚಾಲಕನಾಗಿ ದುಡಿತಾ ಇದ್ದೆ.
ಹ್ಮ್. ಹ್ಮ್.
ಈ ರಿಕ್ಷಾ ಚಾಲನೆ ಮಾಡ್ತಾ ಇದ್ದಂಥ ಸ್ಥಳ ನಾನು ಆಗಿನ Udupi ಯ ತಾಲೂಕು ಆಸ್ಪತ್ರೆ, ಅಜ್ಜರ್ಕಾಡು ತಾಲೂಕು ಆಸ್ಪತ್ರೆ ಆಗಿತ್ತು.
ಓಕೆ.
ಅಲ್ಲಿ ಎದುರಲ್ಲಿ ನಾನು ಹಗಲಿಗೆ ರಿಕ್ಷಾ ಚಾಲನೆ ಮಾಡ್ತಾ ಇದ್ದೆ.
ಹ್ಮ್.
ಈ ರಿಕ್ಷಾ ಚಾಲನೆ ಮಾಡುವಾಗ ನನಗೆ ಅಲ್ಲಿ ಒಂದು ಕಂಡು ಬಂದಂತಹ ಪರಿಸ್ಥಿತಿ ಏನಂದರೆ, ಆವಾಗ ಆಂಬುಲೆನ್ಸ್ಗಳಿಲ್ಲ.
ಓಕೆ. ಇದು ಯಾವ ವರ್ಷದ್ದು ನೀವು ಹೇಳ್ತಿರೋದು?
ಇದು ನಾನು ಅಂದರೆ ಒಂದು 90ರ ದಶಕ ಇದರಲ್ಲಿ.
ಸಾಧಾರಣ ದಶಕ.
ಹೌದು.
ಓಕೆ.
ಆವಾಗ ನಾನು ರಿಕ್ಷಾ ಚಾಲನೆ ಮಾಡ್ತಿರುವ ನಾನು ಈ ಆಂಬುಲೆನ್ಸ್ನ ಕೊರತೆಯಲ್ಲಿ, ambulance ಜನರ ಸೇವೆಗೆ ಒಂದೇ ambulance ಇತ್ತು, ಅದು ಸಾರ್ವಜನಿಕ ಸೇವೆಗೆ ಕೊಡೋದಿಲ್ಲ ಅವರು.
ಓಹೋ.
ಹಾಂ ಹೌದು. ಅಂದರೆ ಆವಾಗೆಲ್ಲ ಡ್ರೈವರ್ ಇಲ್ಲ ಅಂತ ತಾಲೂಕು ಆಸ್ಪತ್ರೆ ಅಲ್ಲ, ಹಾಗೆ.
ಹ್ಮ್. ಸರಿ.
ಹಾಗೆ ಇಲ್ಲಿ ಆಸ್ಪತ್ರೆಗೆ ಬಂದ ತುರ್ತು ರೋಗಿಗಳನ್ನು ತಾಲೂಕು ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಇಲ್ಲ.
ಹ್ಮ್. ಹ್ಮ್.
ಅಂದರೆ ಅಂಥ ತುರ್ತು ಅಪಘಾತದೆಲ್ಲ ಬಂದರೆ ಮಣಿಪಾಲ KMCಗೆ ತಗೊಂಡು ಹೋಗ್ಬೇಕಂತ ಪರಿಸ್ಥಿತಿ.
ಓಕೆ.
ಆವಾಗ ambulance ಕೊರತೆಯಿಂದಾಗಿ ಜನರು ಏನು ಮಾಡ್ತಿದ್ರು ಅಂದರೆ ರಿಕ್ಷಾ ನಿಲ್ದಾಣಕ್ಕೆ ಓಡಿ ಬರ್ತಿದ್ರು, ರಿಕ್ಷಾದಲ್ಲಾದರೂ ಒಮ್ಮೆ ಹಾಕೊಂಡು ಹೋಗುವ ಅಂತ.
ಹ್ಮ್. ಓಕೆ. ಹ್ಮ್.
ಆವಾಗ ನಾನು ಪ್ರಾಣ ಉಳಿಸ್ಬೇಕು ರೋಗಿದ್ದು.
ಹೌದು.
ಅದು ಕೂಡ ಆಗ ಲ್ಯಾಂಬೆ ರಿಕ್ಷಾ, ಆಗ ಈ ಬಜಾಜ್ ರಿಕ್ಷಾಗಳಲ್ಲೆಲ್ಲ ಲ್ಯಾಂಬೆ ರಿಕ್ಷಾ ಅಂತ ಗೊತ್ತಿರ್ಬೋದು ನಿಮಗೆ.
ಹೌದು. ಹ್ಮ್. ಹೌದೌದು.
ಅದರಲ್ಲಿ ಪ್ರಯಾಣ ಮಾಡೋದೇ ಕಷ್ಟ. ಅಂದರೆ ಆಗದ ರಸ್ತೆ ಸಹ ಸಿಂಗಲ್ ರೋಡು, ಮಣಿಪಾಲ್ ಹೊಂಡಮಯ ರಸ್ತೆ ಅದು.
ಹ್ಮ್. ತುಂಬಾ ಸಣ್ಣದಿತ್ತು ಹೌದು.
ಹೌದು, ರೋಡ್ ಬ್ಲಾಕ್ ಆಗೋದು ಕಲ್ಸಂಕದಲ್ಲಿ. ಆಗ ಈ ಲ್ಯಾಂಬ್ರೆಟಾ ರಿಕ್ಷಾದಲ್ಲಿ ಈ ರೋಗಿಗಳನ್ನು ಹಾಕಿಕೊಂಡು ಹೆಡ್ಲೈಟ್ ಹಾಕಿಕೊಂಡು ಹೋಗುದು. ಆದರೆ ಎದುರಿನವ್ರಿಗೆ ಗೊತ್ತಿರೋದಿಲ್ಲ ಈ ರಿಕ್ಷಾ ambulance ಆಗಿ ಕೆಲಸ ಮಾಡ್ತಾ ಉಂಟಾ ಅಂತ.
ಹ್ಮ್. ಹ್ಮ್.
ಆದರೂ ನಾವು ಹೆಡ್ಲೈಟ್ ಹಾಕೊಂಡು ಹಾರ್ನ್ ಹಾಕೊಂಡು ವೇಗವಾಗಿ ರೋಗಿಯನ್ನು ಆ ರಿಕ್ಷಾದಲ್ಲೇ ನಾನು ಮಣಿಪಾಲ ಆಸ್ಪತ್ರೆ ತನಕ ಮುಟ್ಟಿಸ್ತಿದ್ದೆ.
ಓಕೆ. ಹಾ ಹಾ.
ಹೌದು. ಹಾಗೆ ನನ್ನ ರಿಕ್ಷಾದಲ್ಲೇ ambulance ರೀತಿಯಲ್ಲಿ ನಾನು ಒಂದು ನನಗೆ ರೋಗಿಗಳನ್ನು ಸಾಗಿಸುವಂತಹ ಸ್ಥಿತಿಯಲ್ಲಿ ಹೀಗೆ ನಾನು ಕೆಲವು ವರ್ಷ ಮಾಡಿದ ನಂತರ ನನಗೆ ಒಂದು ಯೋಚನೆ ಬಂತು, ಈ ಆಂಬ್ಯುಲೆನ್ಸನ್ನು ಮಾಡಲಿಕ್ಕೆ ಸಾಧ್ಯ ಇಲ್ವಾ ನನ್ನ ಹತ್ರ, ಇಂಥದ್ದೇನಾದರೂ ಅವಕಾಶ ಉಂಟಾ ಅಂತ ನಾನು ಯೋಚನೆ ಮಾಡಿದೆ.
ಹ್ಮ್ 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 ಹ್ಮ್
ಆಂಬ್ಯುಲೆನ್ಸೇ ಹಾಕ್ತೇನೆ ನಾನು ಅಂತ. ಹೀಗೆ ನಾನು ನನ್ನ ಪರಿಚಯದ ಒಬ್ಬರ ಮುಖಾಂತರ RTOದಲ್ಲಿ ವಿಚಾರಿಸಿದೆ, ಹೀಗೆ ಮಾಡಲಿಕ್ಕೆ ಸಾಧ್ಯ ಉಂಟಾ, ಏನಾದರೂ ಸೆಕೆಂಡ್ ಹ್ಯಾಂಡ್ ವಾಹನ ತಗೊಂಡು ambulance ಆಗಿ ಪರಿವರ್ತಿಸ್ಲಿಕ್ಕೆ ಆಗ್ತದಾ?
ಹ್ಮ್ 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 ಹ್ಮ್.
ಹಾಗೆ ನನ್ನ ಪರಿಚಯದವರು ಹೀಗೆ ಹಾಗೆ ಸಾಧ್ಯ ಉಂಟು, ಹೀಗೆ ಒಂದು 5 ವರ್ಷ ಹಳೆಯ ವಾಹನ ತಗೊಂಡ್ರೆ ಅದನ್ನು ಮಾಡಿಕೊಡ್ಬೋದು ಅಂತ ಹೇಳಿದರು.
ಓಕೆ.
ಅದೇ ರೀತಿಯಲ್ಲಿ ನಾನು, ಆದರೆ ನನ್ನ ಪರಿಸ್ಥಿತಿ ನಾನು ಆವಾಗ ಕಷ್ಟ ಇತ್ತು ನನಗೆ. ಅಂದರೆ ನಾನು ಜೀರೋದಿಂದ ಬಂದವ, ನನಗೆ ನನ್ನ ಖಾಲಿ ರಿಕ್ಷಾವನ್ನು ಸಾಲ ಮಾಡಿ ಎಲ್ಲ ನಾನು ಖರೀದಿಸಿದ್ದವ.
ಹಾ.
ನನಗೆ ಬ್ಯಾಂಕಿನ ಮ್ಯಾನೇಜರ್ ಮಾತ್ರ ಒಳ್ಳೆಯದು, ರಿಕ್ಷಾ ಸಾಲ ಮಾಡಿದರೆ ನಾನು ಕರೆಕ್ಟಾಗಿ ಕಂತು ಕಟ್ತಾ ಇದ್ದೆ.
ಹ್ಮ್.
ಬ್ರಹ್ಮಗಿರಿಯ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ನನಗೆ ಬಹಳ ನನ್ನ ಮೇಲೆ ಅವರಿಗೆ ಆತ್ಮೀಯತೆ, ಹೌದು, ಕನಿಕರ ಆತ್ಮೀಯತೆ ಇತ್ತು ಅವರಿಗೆ.
ಕನಿಕರ. ಹ್ಮ್ ಹ್ಮ್
ಅವ್ರ ಹತ್ರ ನಾನು ಹೋಗಿ ಹೇಳಿದೆ, ನಾನೊಂದಿಗೆ ಕಾರ್ ತಗೊಳ್ಬೇಕಂತ ಇದ್ದೇನೆ, ಓಮ್ನಿ, ಸಾಲ ಕೊಡ್ಬೋದಾ?
ಹ್ಮ್ ಹ್ಮ್ ಹ್ಮ್.
ಉದ್ದೇಶ ಕೇಳಿದರು. ಹೀಗೆ ಹೀಗೆ ಹೇಳಿ, ಹಾಂ ಒಳ್ಳೆಯ ಉದ್ದೇಶ, ನೀವು ನನ್ನ ಹತ್ರ ಹಣ ಆಗೋದು ಇಲ್ಲ, ನಾನು ಎಷ್ಟು ಬೇಕಾಗ್ಬೋದು ಅಂತ ಹೇಳಿದೆ. ಅವ್ರು ಹೇಳಿ, ನೀವು ಹಾಕ್ತೀರಾದರೆ ಗಾಡಿ ಫಸ್ಟಿಗೆ ನೋಡಿ ಬನ್ನಿ, ನಾನು ನಿಮಗೆ ನಂತರ ಮಾಡಿಕೊಡ್ತೇನೆ.
ಓಕೆ. ಹ್ಮ್.
ಅಂದರೆ ಅವರು ಗರಿಷ್ಠ ಸಾಲವನ್ನು ನನಗೆ ಮಾಡಿಕೊಟ್ರು.
ಓಕೆ.
ಅದು ಯಾವ ರೀತಿಯಲ್ಲಿ ಮಾಡಬೇಕು ಅಂದರೆ ನನಗೆ ಸಂಪೂರ್ಣ ಸಹಕಾರ ಅನ್ನೋರು ದಾರಿ ನನಗೆ ಕಾಣಿಸಿಕೊಟ್ಟವರು ಅವರು ಮ್ಯಾನೇಜರ್ ಅವರು.
ಓಕೆ.
ನಾನೊಂದು ವಾಹನವನ್ನು ನೋಡಿದೆ, ಅದಕ್ಕೆ ಬೇಕಾದೆಲ್ಲ ಸಾಲ ಮಾಡಿಕೊಟ್ರು. ನನ್ನ ಹತ್ರ ಆಗ ಹಣ ಇಲ್ಲ. ನನ್ನ ತಾಯಿ ನನಗೆ 5,000 ರೂಪಾಯಿ ಕೊಡ್ತಾರೆ. ಆದರೆ ಅವರಿಗೆ ಈ ambulance ವ್ಯಾಪಾರ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕೊಡೋದಿಲ್ಲ ಇತ್ತು ಅವರು.
ಓಹೋ. <laughs> ಹ್ಮ್
ಹಾಗೆ ಆ 5,000 ಹಿಡ್ಕೊಂಡು ನಾನು ಕಾರನ್ನು ಖರೀದಿಸಿದೆ. ಅದನ್ನೆಲ್ಲ ambulance ಆಗಿ ಪರಿವರ್ತನೆ ಮಾಡಿ ಅದನ್ನು ಅಜ್ಜರ್ಕಾಡ್ ಆಸ್ಪತ್ರೆ ಮುಂದೆ ತಂದು ನಿಂತೆ.
ಹ್ಮ್.
ಹಾಂ ಹ್ಞೂ ಹ್ಞೂ
ಈ ambulance ಮಾಡೋದ್ರ ಬಗ್ಗೆ ನಿಮ್ಮ ಮನೆಯಲ್ಲಿ ಆಗ ನಿಮ್ ಮದುವೆ ಆಗಿತ್ತ, ಅವರಿಗೆಲ್ಲ ಹೇಳಿದ್ರ ಈ ತರ ಮಾಡ್ತೇನಂತ?
ಹಾಂ ಇಲ್ಲ ಇಲ್ಲ, ನನಗೆ ಮದುವೆ ಆಗಿರಲಿಲ್ಲ ಆಗ.
ಹಾ.
ಈ ವಿಷಯದಲ್ಲೂ ನನಗೆ ಕಣ್ಣೀರು ತೆಗೆಯುವಂಥ ಪರಿಸ್ಥಿತಿ ಬಂದಿದೆ. ಆವಾಗ ambulance ಯಾರೋ ಉದ್ಯೋಗಕ್ಕೆ ಖಾಸಗಿಯಾಗಿ ಯಾರು ಮಾಡಲಿಲ್ಲ.
ಓಹೋ.
ಹೌದು, ಈ ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ಮಿಷನ್ ಆಸ್ಪತ್ರೆಯಲ್ಲಿ ಒಂದು ambulance ಇತ್ತು, ಅದೆಲ್ಲ ಹೊರಗೆ ಕೊಡ್ತಿರ್ಲಿಲ್ಲ, ಆಸ್ಪತ್ರೆ ambulance.
ಹ್ಮ್ ಹ್ಮ್ ಹ್ಮ್.
ಹಾಗೆ ಬಿಟ್ಟು ಪ್ರತ್ಯೇಕ ಖಾಸಗಿ ಅಂತ ಯಾರು ambulance ಮಾಡಿದವರಿಲ್ಲ.
ಓ, ನೀವೇ ಫಸ್ಟ್ ಹಾಗಾದ್ರೆ?
ಹೌದು, Udupi ನಗರದಲ್ಲಿ ನಾನೇ ಫಸ್ಟ್ ಮಾಡಿರುವಂಥದ್ದು.
ಓಕೆ. ಹಾ.
ಹೀಗೆ ಮಾಡಿದಾಗ ನಾನು ambulance ತಂದು ಮನೆಯಲ್ಲಿ ನಿಲ್ಲಿಸಿದಾಗ ನನ್ನ ತಂದೆ ಮತ್ತು ತಾಯಿ ಹೇಳಿದರು ನನ್ನ ಹತ್ರ, ಹೀಗೆ ಹೀಗೆ ಬೇರೆಯವರೆಲ್ಲ ಹೀಗೆ ಹೀಗೆ ಹೇಳ್ತಿದ್ದಾರಂತೆ, ಅವನು ಯಾರು, ಅವನ ಅಪ್ಪ ಅಮ್ಮನನ್ನು ಕರ್ಕೊಂಡೋಗ್ಲಿಕ್ಕೆ ambulance ಮಾಡಿದ.
ಓ ಓ ಹ್ಮ್
ಹಾಗೆ ತುಂಬ ಬೇಸರ ಆಯಿತು ನನಗೆ. ಆದರೂ ನಾನು ತಂದೆ ತಾಯಿ ಹತ್ರ ಹೇಳಿದೆ, ಇಲ್ಲ ನಾನು ಇದರಲ್ಲಿ ಗೆಲುವನ್ನು ಸಾಧಿಸ್ತೇನೆ ಅಂತ.
ಹ್ಮ್
ಅದರಲ್ಲಿ ನಾನು ತುಂಬ ಸಾಧನೆ ಮಾಡಿದೆ. ಹಾಗೆ ಹೇಳಿದರು ಇದು ಅಪ್ಪ ಅಮ್ಮನನ್ನು ತಗೊಂಡೋಗ್ಲಿಕ್ಕೆ ಅಂತ. ಆದರೆ ನಾನು ambulance ಹಾಕಿದ ನಂತರ ರಾತ್ರಿ ಹಗಲು ನನ್ನ ಮನೆಗೆ ಹುಡುಕಿಕೊಂಡು ಬಂದು ನನ್ನಿಂದ ಸೇವೆಯನ್ನು ನಾನು ಜನರಿಗೆ ಕೊಟ್ಟಿದ್ದೇನೆ.
ಹ್ಮ್
ಕೇಳಿಕೊಂಡು ಬಂದವರಿಗೆ ಇಲ್ಲ ಅಂತ ಹೇಳಿಲ್ಲ. ಎಷ್ಟು ರಾತ್ರಿ ಆದರೂ ನಾನು ಮಲಗದೆ, ಆವಾಗ ಆಂಬ್ಯುಲೆನ್ಸೇ ಇಲ್ಲ, ನಾನು ರಾತ್ರಿ ಹಗಲು ಸೇವೆ ಸಲ್ಲಿಸಿದ್ದೇನೆ. ನಾನು ಹಲವಾರು ವರ್ಷಗಳ ಸಮಯ ಸೇವೆ ಸಲ್ಲಿಸಿದ್ದೇನೆ. ಯಾರು ಹಾಗೆ ನನಗೆ ನನ್ನ ತಂದೆ ತಾಯಿಗೆ ಅಂತ ಮಾತು ಹೇಳಿದರು, ಕೊನೆಗೆ ಅವರು ಕೂಡ ನನ್ನ ಆಂಬ್ಯುಲೆನ್ಸಲ್ಲಿ ರೋಗಿಗಳಾಗಿ ಬಂದಿದ್ದರು.
ನೋಡಿ.
ಹಾಗೆ ambulance ಪ್ರಾರಂಭ ಮಾಡಿದಾಗ ನಾನು ತುಂಬ ಕಷ್ಟ ಅನುಭವಿಸಿದ್ದೇನೆ. ಆವಾಗ ಒಂದನೇದಾಗಿ ನನಗೆ ಕೆಲವು ದುಃಖದ ವಿಷಯ ಅಂದರೆ, ಆವಾಗ ಮೊಬೈಲ್ಗಳಿಲ್ಲ, ಲ್ಯಾಂಡ್ ಫೋನ್ ಮಾತ್ರ.
ಹೌದು. ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಲ್ಯಾಂಡ್ ಫೋನ್ ಕೂಡ ಇಲ್ಲ, ಆವಾಗ ಇರಲಿಲ್ಲ ಮನೆಯಲ್ಲಿ, ನಮಗೆ ಅಗತ್ಯ ಇಲ್ಲ. ಲ್ಯಾಂಡ್ ಫೋನು ದೊಡ್ಡದಾವಾಗ ಯಾರ ಮನೆಯಲ್ಲ ಇದ್ದರೆ ಸಹ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಅಜ್ಜರ್ಗಾಡಲ್ಲಿ ಒಬ್ಬರು ಅಂಗಡಿಯವರ ಹತ್ರ ಲ್ಯಾಂಡ್ ಫೋನ್ ಇತ್ತು.
ಓ
ನನಗೆ ಈಗ ಸಂಪರ್ಕ ಆಗಬೇಕಾದ್ರೆ ಏನಾದರೂ ಒಂದು ನಂಬರ್ ಬೇಕಲ್ಲ, ಆ ಅಂಗಡಿ ಮಾಲಕರ ನಂಬರನ್ನು ನಾನು ಕಾರ್ಡ್ ಮಾಡಿ ಎಲ್ಲರಿಗೆ ಕೊಟ್ಟಿದ್ದೆ.
ಕರೆಕ್ಟ್. ಓಹ್ ಹಾ
ಹೌದು, ಅವರ ಲ್ಯಾಂಡ್ ಫೋನಿಗೆ ಬರೋದು, ನಾನು ಅಲ್ಲೇ ಹೊರಗಿರ್ತಿದ್ದೆ, ಅವರು ನನ್ನನ್ನು ಕರೆಯುವುದು ಹೋಗುದು. ಆದರೆ ಎಲ್ಲಿ ತನಕ ಆಯ್ತು ಹೇಳಿದರೆ ಕರೆಗಳು ಬರೋದು ಜಾಸ್ತಿ ಆಯಿತು ನನಗೆ.
ಹಾ
ಆವಾಗ ಅವರಿಗೇನು ಕಿರಿಕಿರಿ ಆಯಿತಾ ಏನೋ ಗೊತ್ತಿಲ್ಲ, ಅವರು ರಿಸೀವರನ್ನು ತೆಗೆದಿಡಲಿಕ್ಕೆ ಪ್ರಾರಂಭ ಮಾಡಿದರು.
ಓ ನೋಡಿ.
ಹೌದು, ಅದು ನನಗೆ ಮತ್ತೆ ಹೇಳಿದ್ರು, ನಿಮ್ಮದು ಫೋನೇ ಅದು ನಂಬರ್ ಹೋಗುದಿಲ್ಲ. ಮತ್ತೆ ನೋಡುವಾಗ ನನಗೆ ಅವರು ರಿಸೀವರ್ ತೆಗೆದಿಡ್ತಿದ್ರು.
ಹ್ಮ್
ಬೇಸರ ಆಯಿತು. ಮತ್ತೆ ಏನು ಮಾಡೋದು, ನಾನು ಮನೆಗೆ ಒಂದು ಫೋನ್ ನಂಬರ್ ತಗೊಂಡೆ, ಲ್ಯಾಂಡ್ಲೈನ್ ನಂಬರ್ ತಗೊಂಡೆ. ಅದರ ಮುಖಾಂತರ ಮತ್ತೆ ಜನರಿಗೆ ಸೇವೆ ಮಾಡಲಿಕ್ಕೆ ಇದು ಮಾಡಿ.
ಹಾ ಹಾ <laughs>
ನಂತರ ಮೊಬೈಲ್ ಬಂತು, ಎಷ್ಟು ದೊಡ್ಡ ಮೊಬೈಲ್ ಪ್ರಾರಂಭದಲ್ಲಿ. ಹಾಗೆ ನಾನು ಹೀಗೆ ರಾತ್ರಿ ಹಗಲು ನಾನು ತುಂಬ ಸೇವೆ ಮಾಡಿದ್ದೇನೆ ಸಾರ್ವಜನಿಕ.
ಈಗ ಎಷ್ಟು ವರ್ಷ ಆಯ್ತು ನೀವು ambulance ಕ್ಷೇತ್ರಕ್ಕೆ ಬಂದು?
ಈಗ 27 ವರ್ಷ ಕಂಪ್ಲೀಟ್ ಆಯಿತು.
ಆ ಕಾಲದಲ್ಲಿ ಆಕ್ಸಿಡೆಂಟ್ ಆದಾಗ ನಿಮ್ಗೆ ಕಾಲ್ ಬರೋದು, ನೀವು ಅಲ್ಲಿಗೆ ತುರ್ತಾಗಿ ಓಡೋದು, ಇದ್ರ ಬಗ್ಗೆ ಸ್ವಲ್ಪ ನೆನಪು ಮಾಡ್ಕೊಳ್ಳಿ.
ಆವಾಗ ಅಪಘಾತ ಆದಾಗ ನನ್ನ ನಂಬರನ್ನೆಲ್ಲ ಅಲ್ಲಿ ರೋಡಿನ ರಿಕ್ಷಾ ಚಾಲಕರು ಹೈವೇಯಲ್ಲೆಲ್ಲ ಇಟ್ಕೊಂಡಿದ್ರು, ಟೂರಿಸ್ಟ್ ಕಾರ್ ಚಾಲಕರೆಲ್ಲ.
ಹ್ಮ್ ಹ್ಮ್
ಅಪಘಾತ ಆದ ಕೂಡಲೇ ನನಗೆ ಕಾಲ್ ಬರೋದು, ನಾನು ಇಲ್ಲಿಂದ ಹಿಡ್ಕೊಂಡು ಓಡೋದು.
ಹ್ಮ್
ನನಗೆ ಬ್ರಹ್ಮಾವರದಿಂದ ಹಿಡಿದು ಈಚೆ ಪಡುಬಿದ್ರೆ ತನಕ ಸಹ ಕಾಲ್ಗಳು ಬರೋದು.
ಹ್ಮ್ ಓಕೆ.
ಕೆಲವೊಂದು ನಾವು ಹಿಡ್ಕೊಂಡು, ನಾನು ಜೀವ ಹಿಡ್ಕೊಂಡು ಓಡ್ತಿದ್ದೆ ಕರ್ಕೊಂಡು ಬರಲಿಕ್ಕೆ.
ಹ್ಮ್ ಹ್ಮ್
ಅಂದರೆ ಆವಾಗ ರಸ್ತೆ ಅಪಘಾತಗಳು ಜಾಸ್ತಿ. ಈಗ ಸಿಂಗಲ್ ರೋಡ್ ಇತ್ತು, ಮಂಗಳೂರು ಇದು ಎಕ್ಸ್ಪ್ರೆಸ್ ಗಾಡಿ ವಾಹನಗಳದ್ದು ಹೆಚ್ಚಿನ ಅಪಘಾತಗಳಾಗ್ತಿತ್ತು.
ಕರೆಕ್ಟ್. ಹೌದು
ನಾನು ಹೋಗೋದು ಕೆಲವು ಹೆಚ್ಚಿನ ಇದಾದಾಗ ಯಾರು ಹಾಕಲಿಕ್ಕೆ ಕೇಳೋದಿಲ್ಲ, ರಕ್ತಗಳೆಲ್ಲ ಇರುವಾಗ ಬೇರೆ ವಾಹನ ಚಾಲಕರು ಹಾಕ್ಲಿಕ್ಕೆ ಕೇಳ್ತಿರ್ಲಿಲ್ಲ.
ಹೌದು ಹೌದು.
ನಾನೇ ಹೋಗಿ ಸೇವೆ ನೀಡಿದ್ದೇನೆ.
ಹ್ಮ್
ಕೊರೋನಾ ಹೇಗೆ ಭೀತಿ ಇತ್ತಲ್ಲ, ಹಾಗೆ ಒಂದು ಅವಧಿಯಲ್ಲಿ ಆ ಏಡ್ಸ್ ಕಾಯಿಲೆ ಒಂದು ಇದಿತ್ತು, ಹೆಚ್ಚಿನ ಭೀತಿ.
ಓಕೆ. ಹೌದು ಹೌದು ಹೌದೌದು ಹಾ ಹೌದು
ಆ ಏಡ್ಸ್ ಕಾಯಿಲೆ ಹೆಚ್ಚಿನ ರೋಗಿಗಳು ಇದ್ದರು, ಈಗ ಇದ್ದರೂ ಈಗ ಏನು ಅದಕ್ಕೆ ವಿಶೇಷತೆ ಇಲ್ಲ.
ಹೌದು ಹೌದೌದು.
ಆದರೆ ಆವಾಗ ಒಂದು ಭಯ, ಈ ಏಡ್ಸ್ ರೋಗಿಗಳಿಗೆಂದೇ ಒಂದು ಕಾಪು ಪರಿಸರದಲ್ಲಿ ಒಂದು ಫ್ರೀಡಮ್ ಫೌಂಡೇಶನ್ ಅಂತ ಒಂದು ಕೇಂದ್ರ ಇತ್ತು ನೋಡಿಕೊಳ್ಳುವಂಥ.
ಹೌದು. ಓಕೆ.
ಮತ್ತೆ ಕೆಲವರು ಮನೆಯಲ್ಲಿ ಇಟ್ಕೊಂಡ್ರು ಆ ಏಡ್ಸ್ ರೋಗಿಗಳನ್ನು ಮನೆಯ ಹೊರಗೆ ಒಂದು ಹಟ್ಟಿಯಲ್ಲಿ ಅಂಥ ಜಾಗದಲ್ಲಿ ಇಟ್ಟು ಎಲ್ಲ ಅಷ್ಟು ಭೀತಿ ಹಾಗೆ ಮಾಡ್ತಿದ್ರು.
ಓ, ಹಾಗೆಲ್ಲ ಮಾಡ್ತಿದ್ರು. ಓ
ನನಗೆ ಅದನ್ನು ಕಂಡೆ ನನಗೆ ಬೇಸರ ಆಗ್ತಿತ್ತು. ಮನೆ ಹೊರಗೆ ಒಂದು ಮಡಲ ಅಂತ ಇದ್ರ ಮಾಡಿ ಅದರಲ್ಲಿ ಇಟ್ಟು ಅಂಥ ಪರಿಸ್ಥಿತಿ ಆ ಏಡ್ಸ್ ಕಾಯಿಲೆ ಒಂದು ಭೀತಿ ಇತ್ತು, ಮುಟ್ಲಿಕ್ಕೆ ಬರ್ತಿರ್ಲಿಲ್ಲ ಅಂತ ಕೆಲವರು ಅಂತ್ಯವನ್ನೆಲ್ಲ ಕಂಡಿದ್ದಾರೆ.
ಓ ಓ ಓ. ಸರಿ ಸರಿ ಸರಿ. ಹಾ ಹಾ.
ಅದು ಸಹ ಅಷ್ಟೇ ಹೆದರಿಕೆ ಇತ್ತು. ಆಸ್ಪತ್ರೆಗಳಲ್ಲೂ ಆಗ ಅವುಗಳನ್ನು ಅದೇ ರೀತಿ ಪ್ಯಾಕ್ ಮಾಡಿ ಕೊಡ್ತಾ ಇದ್ರು ಪ್ಲಾಸ್ಟಿಕ್ಗಳಲ್ಲೆಲ್ಲ.
ಓಕೆ.
ಹೌದು, ಈಗ ಅಂಥ ಭೀತಿ ಏಡ್ಸ್ ಇದ್ದಿಲ್ಲ.
ಹ್ಮ್
ಆವಾಗ ಈ ಏಡ್ಸ್ನವರು ಸತ್ತ ಕೂಡಲೇ ನಮ್ಮನ್ನು ರಾತ್ರಿಗೆಲ್ಲ ಮನೆಗೆಲ್ಲ ಹುಡುಕಿಕೊಂಡು ಬರೋದು, ಒಂದು ಶವ ಸಂಸ್ಕಾರ ಮಾಡಿಕೊಡಿ ಅಂತ.
ಹ್ಮ್. ಓ ಓ.
ನಾನು ಈ ಆಂಬ್ಯುಲೆನ್ಸಿನ ಜೊತೆಗೆ ಈ ಶವ ಸಂಸ್ಕಾರದ್ದನ್ನು ಮಾಡಿಕೊಡ್ತಿದ್ದೆ.
ಹ್ಮ್. ಓ.
ambulance ಅಂದರೆ ನನಗೆ ಈ ರುದ್ರಭೂಮಿಗಳಲ್ಲೆಲ್ಲ ಪರಿಚಯ ಇತ್ತು, ಮತ್ತು ಅವರಿಗೂ ನನ್ನ ಮೇಲೆಲ್ಲ ವಿಶ್ವಾಸ ಇತ್ತು, ಇವ ಮಾಡ್ತಾನೆ, ಮಾಡಿಕೊಡ್ತಾನೆ ಜವಾಬ್ದಾರಿಯುತವಾಗಿ ಅಂತ.
ಹ್ಮ್. ಸರಿ. ಹಾ.
ನಾನು ಎಷ್ಟು ರಾತ್ರಿ ಆದರೂ ಆ ಶವಗಳನ್ನು ತಗೊಂಡೋಗಿ ಸುಟ್ಟು ಮನೆಯ ಹೊರಗೆ ಅವರಿಗೊಂದು ನೆಮ್ಮದಿ, ಆ ಶವ ಸುಟ್ಟಾಯಿತು.
ಹ್ಮ್.
ಕೆಲವರಿಗೆಲ್ಲ ಅಂಜಿಕೆ, ಮನೆಯಲ್ಲಿ ಆ ಹೆಣ ಹಿಡ್ಕೊಳ್ಳೋದು, ಊರಿನವ್ರು ಸೇರುವುದೆಲ್ಲ ಗೊತ್ತಾಗಬಾರ್ದು ಆ ಕಾಯಿಲೆ ಅಂತ, ಅಂತ ಒಂದು ಭಾವನೆ ಎಲ್ಲ.
ಕರೆಕ್ಟ್ ಕರೆಕ್ಟ್. ಹಾ.
ಅದಕ್ಕೆ ಕೂಡಲೇ ಸಾಗಿಸುವ ಅಂತ. ಅದಕ್ಕೆ ರಾತ್ರಿ ಎಲ್ಲ ನನಗೆ ಪರಿಚಯದವರು ಯಾರೆಲ್ಲ ಕರ್ಕೊಂಡು ಬರ್ತಾರೆ, ಅವ್ರು ಮಾಡಿ ಕೊಡ್ತಾರೆ ಅಂತ.
ಹ್ಮ್.
ಹಾಗೆ ರಾತ್ರಿ 1 ಗಂಟೆ 2 ಗಂಟೆ ಅಂತೆಲ್ಲ ಬಂದು ಕರ್ಕೊಂಡೋಗಿ ನನ್ನನ್ನು ಇದು ಕೇಳಿಕೊಂಡದಕ್ಕೆ ನಾನು ಸೇವೆ ಮಾಡಿದ್ದೆಲ್ಲ ನನಗೆ ಈಗ ನೆನಪಾಗ್ತದೆ.
ನೆನಪಾಗ್ತದೆ. 27 ವರ್ಷಗಳ ಈ ಸುದೀರ್ಘ ಪ್ರಯಾಣ ಮೋಸ್ಟ್ಲಿ ಇನ್ನು ಮುಂದೆ ಕೂಡ ನೀವು ಇದರಲ್ಲೇ ಇರ್ತೀರಿ. ನಿಮ್ಗೆ ನನ್ಗನ್ಸ್ತದೆ ನಿಮ್ಮದಿದು ಸಾರ್ಥಕ ಬದುಕು ಅಲ್ವಾ? ಮತ್ತೆ ಇನ್ನೊಂದು ಪ್ರಶ್ನೆ ನಾನು ಕೇಳ್ಬೇಕು, ನಿಮ್ ಪ್ರಕಾರ ಬದುಕು ಅಂದ್ರೆ ಏನು ಸರ್?
ನಿಮ್ಮ ಮೊದಲ ಪ್ರಶ್ನೆಗೆ ಸಾರ್ಥಕ ಬದುಕು ಅಂದರೆ ಖಂಡಿತವಾಗಲು ನನ್ನ 27 ವರ್ಷದ ambulance ಸೇವೆಯನ್ನು ನಾನು ನೀಡಿದ್ದೇನೆ.
ಹ್ಮ್.
ಈ ಸೇವೆ ದೇವರಿಗೆ ಇಷ್ಟ ಆಗಿದೆ ಅಂತ ಎಣಿಸ್ತೇನೆ ನಾನು. ರೋಗಿಯನ್ನಾಗಲಿ ಶವ ಸಂಸ್ಕಾರದಲ್ಲಾಗಲಿ ಕೊನೆಯವರೆಗೆ ನಾನು ನಿಂತು ಜವಾಬ್ದಾರಿ ನಿರ್ವಹಿಸಿ ಹೋಗಿದ್ದೇನೆ.
ಓಕೆ.
ಆ ದೇವರ ಅನುಗ್ರಹ ನನ್ನ ಮೇಲೆ ಉಂಟು ಎನ್ನುವುದನ್ನು ನಾನೇ ಅರ್ಥ ಮಾಡಿಕೊಳ್ಳುವುದಾದರೆ 27 ವರ್ಷದಲ್ಲಿ ಒಂದೇ ಒಂದು ಅಪಘಾತವನ್ನು ಆಗದಾಗೆ ನನ್ನ ದೇವರು ರಕ್ಷಣೆ ಮಾಡಿದ್ದಾರೆ.
ಹ್ಮ್. ವಾ ವಾ.
ಈ ambulance ಸೇವೆಯಲ್ಲಿ ನಾನು ಬದುಕನ್ನು ಕಟ್ಟಿಕೊಂಡಿದ್ದೇನೆ.
ಹ್ಮ್
ನಾನು ಎಲ್ಲಿಯವರೆಗೆ ಚಾಲನೆ ಮಾಡುವಂತಹ ದೈಹಿಕ ಪರಿಸ್ಥಿತಿ ನನ್ನದು ಇದೆಯೋ ಅಲ್ಲಿಯವರೆಗೆ ನಾನು ಈ ambulance ಸೇವೆಯನ್ನು ನಿರಂತರವಾಗಿ ಮಾಡಬೇಕಂತಿದ್ದೇನೆ.
ಹ್ಮ್. ಓಕೆ.
ಮತ್ತೊಂದು ನಿಮ್ಮ ಪ್ರಶ್ನೆ ಬದುಕು.
ಹ್ಮ್
ನನ್ನ ambulance ಜೀವನದಲ್ಲಿ ನಾನು ಈ ತುಂಬ ನೋಡಿದ್ದೇನೆ.
ಹ್ಮ್.
ಅಂದರೆ ತುಂಬ ತುಂಬ ದೊಡ್ಡವರು ಇರ್ಬೋದು, ಸಣ್ಣವರು ಇರ್ಬೋದು, ಜನರ ಸಾವು ಕೊನೆಗೆ ಆದಾಗ ಯಾವ ರೀತಿಯ ಒಂದು ಅವರ ಅಂತ್ಯದಲ್ಲಿ ಏನಾಗ್ತದೆ, ಅಂತ್ಯ ಸಂಸ್ಕಾರ ಆಗುವಾಗ ಏನೆಲ್ಲ ಆಗ್ತದೆ ಅದನ್ನು ನಾನು ನೋಡಿದವ.
ಹ್ಮ್. ಹ್ಮ್. ಹ್ಮ್.
ಜನರು ನಮಗೆ ಎಷ್ಟು ಹಣ ಇದ್ರೂ ಸಾಕಾಗೋದಿಲ್ಲ, ಆಸ್ತಿ, ಮಕ್ಕಳಿಗಾಗಿ ಆಸ್ತಿ ಆಸ್ತಿ ಅಂತ ಹಣ ರಾಶಿ ಹಾಕಿರ್ತಾರೆ, ಏನೆಲ್ಲ ಮಾಡ್ತಾರೆ ಇದಕ್ಕಾಗಿ, ಯಾರದೋ ತಲೆ ಒಡೆದು ಏನೋ ಮಾಡಿಯೋ ಈ ಆಸ್ತಿಯೆಲ್ಲ ಒಟ್ಟು ಹಾಕಿಟ್ಟು ಮಕ್ಕಳು ವಿದ್ಯಾಭ್ಯಾಸ ಕಲಿತು ವಿದೇಶಕ್ಕೆಲ್ಲ ಹೋಗಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ತಂದೆ ತಾಯಿ ಕೊನೆಗೆ ಸತ್ತಿರ್ತಾರೆ, ಎಲ್ಲಿ ಆಶ್ರಮದಲ್ಲಿಯೋ ಎಲ್ಲಿಯೋ ಸತ್ತಿರ್ತಾರೆ.
ಹ್ಮ್. ಹ್ಮ್.
ಕೊನೆಗೆ ಅಂತ್ಯ ಸಂಸ್ಕಾರ ಆಗುವಾಗ ಈ ಮಕ್ಕಳು ವಿದೇಶದಿಂದ ಬರ್ತಾರೆ.
ಹ್ಮ್.
ಇಲ್ಲಿ ಎಷ್ಟೋ ಜನ ಗಂಟೆಗಟ್ಟಲೆ ಕಾಯ್ತಿರ್ತಾರೆ, ಅವ ಮಗ ಬರ್ಲಿಕ್ಕುಂಟು, ಮಗಳು ಬರ್ಲಿಕ್ಕುಂಟು ಅಂತ.
ಕರೆಕ್ಟ್. ಹ್ಮ್.
ಈ ತಂದೆ ಆ ಮಗುವಿಗೋಸ್ಕರ ಅಷ್ಟೆಲ್ಲ ಆಸ್ತಿ ಮಾಡಿಟ್ಟು ಕಲಿಸಿ ವಿದೇಶಕ್ಕೆ ಕಳಿಸಿರ್ತಾರೆ.
ಹ್ಮ್.
ಈ ವಿದೇಶದಿಂದ ಬಂದ ಮಗನೋ ಮಗಳು ತಂದೆಯ ತಾಯಿಯ ಶವ ಇರ್ಬೋದು, ಬಂದವರು ಕೆಲವರಿಗೆ, ಎಲ್ಲರಂತ ಹೇಳುದಿಲ್ಲ, ಕೆಲವರಿಗೆ ಆ ಮುಖವನ್ನು ನೋಡುವಷ್ಟು ಅವರಿಗೆ ಪುರ್ಸೊತ್ತಿಲ್ಲ, ಅಷ್ಟು ಬಿಸಿ.
ಹ್ಮ್.
ಅವರ ವ್ಯವಹಾರ ನಿರಂತರ, ಕೈಯಲ್ಲಿ ಮೊಬೈಲ್ ಕಿವಿಯಲ್ಲಿರ್ತದೆ, ಕಿವಿಯಲ್ಲಿ ಮೊಬೈಲ್ ಇಟ್ಟುಕೊಂಡು ಶವಕ್ಕೆ ಸುತ್ತು ಬರ್ತಾರೆ.
ಹ್ಮ್ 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 ಹ್ಮ್. ಓ ಓ ಓ ಓ.
ಎಷ್ಟೋ ಜನ, ಸಾವಿರ ಜನ ಕಾಯ್ತಾ ಇರ್ತಾರೆ,
ಹ್ಮ್.
ಕಿವಿಯಲ್ಲಿ ಮೊಬೈಲ್ ಇಟ್ಕೊಂಡು ಬಾಯಿಗೆ ನೀರು ಬಿಡ್ತಾರೆ. ಅಂತಹ ಒಂದು, ಹಾಗಾದ್ರೆ ಇಂಥ ಇದಾದ್ರೆ ನಾವು ಹಣವನ್ನೆಲ್ಲ ಇಷ್ಟು ರಾಶಿ ಹಾಕಿಟ್ಟು ಮಕ್ಕಳಿಗೆ ಮಾಡಿಟ್ಟು ಏನು ಪ್ರಯೋಜನ?
ಹ್ಮ್.
ಜಾತಿ ಧರ್ಮ ಇದೆಲ್ಲ ಮನೆಯಲ್ಲಿ ಮಾತ್ರ.
ಹ್ಮ್.
ಜಾತಿ ಧರ್ಮ ನಾವು ಬಿದ್ದಾಗ ರಸ್ತೆಯಲ್ಲಿ ಆವಾಗ ಯಾವ ಜಾತಿಯೂ ಇಲ್ಲ, ಯಾವ ಧರ್ಮವೂ ಇಲ್ಲ.
ಹ್ಮ್. ಹ್ಮ್. ಕರೆಕ್ಟ್.
ಆವಾಗ ಬರೋದು ಮಾನವೀಯತೆಯ ಧರ್ಮವನ್ನು ಯಾರು ಬೆಳೆಸಿಕೊಂಡಿದ್ದಾನೆ ಅವ ಬಂದು ನಮ್ಮನ್ನು ಎತ್ತುತ್ತಾನೆ. ಅವ ಹಿಂದೂ ಆಗಿರ್ತಾನೋ, ಮುಸ್ಲಿಂ ಆಗಿರ್ತಾನೋ, ಕ್ರೈಸ್ತ ಆಗಿರ್ತಾನೋ, ಮಾನವೀಯತೆ ಇದ್ದವ ಬಂದು ಎತ್ತುತ್ತಾನೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ.
ಕರೆಕ್ಟ್. ಹ್ಮ್. ಸರಿ.
ನಮ್ಮ ಆಂಬ್ಯುಲೆನ್ಸಲ್ಲಿ ನಾವು ಅಂಥ ಭಾವನೆ ಇಲ್ಲ ನಮಗೆ.
ಹ್ಮ್.
ನಮ್ಮ ಆಂಬ್ಯುಲೆನ್ಸಲ್ಲಿ ಎಲ್ಲ ಜಾತಿಯವರು ಬರ್ತಾರೆ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ.
ಹ್ಮ್. ಹ್ಮ್.
ಅದು ಕೆಳ ಜಾತಿ ಇರ್ಬೋದು, ಮೇಲ್ಜಾತಿ ಇರ್ಬೋದು, ಜಾತಿಯ ಪ್ರಶ್ನೆ ಇಲ್ಲ.
ಕರೆಕ್ಟ್.
ನಾನು ಸ್ವತಃ ಹೇಳಿದ್ರೆ ನಾನು ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಶವಗಳಿಗೂ ನಾನು ಹೆಗಲು ಕೊಟ್ಟಿದ್ದೇನೆ.
ನೋಡಿ. <chuckles> ಹ್ಮ್.
ಅದರಲ್ಲಿ ಜಾತಿಯ ಭಾವನೆಯೇ ಇಲ್ಲ.
ಹ್ಮ್.
ನಾನು ಹೇಳೋದಾದರೆ ಈ ಜಾತಿ ಧರ್ಮವನ್ನು ಮನೆಯ ಗೋಡೆಯ ಒಳಗೆ ಮಾತ್ರ ಇಟ್ಕೊಳ್ಬೇಕು.
ಕರೆಕ್ಟ್.
ಅದನ್ನು ನಾವು ಸಮಾಜದಲ್ಲಿ ಬದುಕುವಾಗ, ಜನರೊಟ್ಟಿಗೆ ಬದುಕುವಾಗ ಅಂಥ ಭಾವನೆ ಬರಬಾರ್ದು. ನಾವೆಲ್ಲರೂ ಮಾನವೀಯತೆ ಧರ್ಮವನ್ನು ಮೊದಲು ಮನುಷ್ಯ ಎಂಬುದನ್ನು ನಾವು ಬೆಳೆಸಿಕೊಂಡ್ರೆ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಬದುಕಲಿಕ್ಕಾಗ್ತದೆ.
ನಿಜ. ತುಂಬಾ ಒಳ್ಳೆ ಮಾತಿದ್ದು.
ಹೌದು.
ಹ್ಮ್.
ಈ ವಿಷಯವನ್ನು ಹೇಳುವಾಗ ನನಗೆ ಒಬ್ಬರು Udupi ಯಲ್ಲಿ ಒಬ್ಬರು ದಾನಿ ಇದ್ದರು.
ಓಹೋ.
ಅವರು ಯಾವ ಜಾತಿ ಅಂತ ಇಲ್ಲ, ಅವರ ಹೆಸರು ಅಪ್ಪು ಭಟ್.
ಹ್ಮ್.
ಅಪ್ಪು ಭಟ್ ಅಂದ್ರೆ Udupi ಯಲ್ಲಿ 10% ಅಂತ ಅವರು ಕ್ಯಾಟ್ರಿಂಗ್ ಅವರು 10%.
ಹೌದು, ತುಂಬಾ ದೊಡ್ಡ ಕ್ಯಾಟ್ರಿಂಗ್ ಅಲ್ಲಿ ಬಹಳ ಹೆಸರುವಾಸಿ ಅವರು.
ಹೌದು ಹೌದು.
ಹ್ಮ್.
ಅವರು ಅವರ ಬಗ್ಗೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ, ಮತ್ತೆ ಅವರು ಪ್ರಚಾರ ತಕೊಂಡವರು ಅಲ್ಲ, ಅವರು ಹೇಳುವುದಿಲ್ಲ ಯಾರಿಗೂ ಕೊಟ್ಟ ವಿಷಯ ಹೇಳುದಿಲ್ಲ.
ಹ್ಮ್. ಓಕೆ.
ನನಗೆ ಮತ್ತು ಅವರಿಗೆ ಆತ್ಮೀಯ ಅಂದ್ರೆ ನಾನು ಮೊದಲಿಂದ ambulance ನನ್ನದೇ ಅವರಿಗೆ, ನಾನು ambulance ಸ್ಟಾರ್ಟ್ ಮಾಡಿದಾಗಲಿಂದ ನನ್ನ ಆಂಬ್ಯುಲೆನ್ಸೇ ಬೇಕು ಅವರಿಗೆ, ನನ್ನನ್ನೇ ಕರೆಯುವುದು.
ಹ್ಮ್. ಹ್ಮ್. ಓಕೆ. ಹಾ. ಹ್ಮ್.
ಅವರು ನನ್ನ ಹತ್ರ ಒಂದು, ನನಗೆ ಮತ್ತು ಅವರಿಗೆ ಒಂದು ಗುಪ್ತ ಮಾತುಕತೆ.
ಏನಿತ್ತು?
ಅವರು ನನಗೆ ಹೇಳಿದರು, ನೋಡು ಪ್ರಕಾಶ, ಯಾರೇ ಆಗಲಿ ಬಡವರು ಇದ್ದರೆ ನನಗೆ ಹೇಳಬೇಕು, ನೀನು ನನಗೆ ಫೋನ್ ಮಾಡಿ ಹೇಳು, ನನ್ನ ಕ್ಯಾಟ್ರಿಂಗ್ ಅಲ್ಲಿ ಕರ್ಕೊಂಡು ಬರಬೇಕು ನೀನು, ಅವರ ಶವ ಸಂಸ್ಕಾರದ ಹಣವನ್ನು ನಾನು ಕೊಡ್ತೇನೆ, ನಿನಗೆ ಪೆಟ್ರೋಲ್ ಇದು ಕೊಡ್ತೇನೆ, ಅದೊಂದು ನಿಂದು ಉಚಿತ ಸೇವೆ.
ಹ್ಮ್. ಹ್ಮ್. ಓಕೆ. ಹ್ಮ್. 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 ಹ್ಮ್.
ಬಡವರು ಅದು ಯಾರಂತ ನೀನೇ ಇದು ಮಾಡಬೇಕು, ಅಯೋಗ್ಯರಿಗೆಲ್ಲ ಮಾಡಬೇಡ, ಯೋಗ್ಯರಿಗೆ ಆಗಿದ್ದರೆ ನನ್ನ ಹತ್ರ ಹೇಳ್ಬೇಕಂತ.
ಓಕೆ. ಹಾ. ಓಕೆ. ಹ್ಮ್
ನಾನೀಗ ಯಾರಾದರೂ ಎಲ್ಲ ಕರೆ ಬಂದಾಗ ಹೋದಾಗ ನನಗೆ ಗೊತ್ತಾಗ್ತದೆ ಬಡವರು ಯಾರು.
ಹ್ಮ್
ನನಗೆ ದೃಷ್ಟಿಯಲ್ಲಿ ಕಂಡ ಕೂಡಲೇ ನಾನು ಇವರಿಗೆ ಫೋನ್ ಮಾಡಿ ಹೀಗೀಗ ಉಂಟು, ಹಾಂ ಕರ್ಕೊಂಡು ಬಾ.
ಹ್ಮ್ ಹ್ಮ್
ನಾನು ಅವರು ಯಾವ ಜಾತಿ ಅಂತ ಇಲ್ಲ, ಅವರು ಯಾವ ಜಾತಿ ಆದರೂ ತೊಂದರೆ ಇಲ್ಲ, ಅವರಿಗೆ ಸೇವಾ ಮನೋಭಾವ ಅವ್ರದ್ದು, ನಿಷ್ಕಲ್ಮಶ ವ್ಯಕ್ತಿ.
ಓಕೆ. ಓಕೆ. ಹ್ಮ್
ನಾನು ನನ್ನ ಜೀವನದಲ್ಲಿ ಮರೆಯುವುದಿಲ್ಲ ಅವರನ್ನು.
ಹ್ಮ್ ಹ್ಮ್
ಅಂಥ ವ್ಯಕ್ತಿ ಅಂದರೆ ಅಪ್ಪು ಭಟ್ 10%. ನನ್ನ ambulance ಜೀವನದಲ್ಲಿ ಒಬ್ಬರು ದಾನಿಯನ್ನು ನಾನು ನೋಡಿದ್ದೇನೆ ಅಂದರೆ ಅವರನ್ನು ನಾನು ಮರೆತರೆ ತಪ್ಪಾಗ್ತದೆ. ನನ್ನ ಗುರು ಇದ್ದಾಗೆ ಅವರು, ಅವರನ್ನು ಸ್ಮರಿಸಿಕೊಳ್ತೇನೆ. ನಾನೊಂದು ರೋಗಿಯನ್ನು ಮಣಿಪಾಲ ಆಸ್ಪತ್ರೆಯಿಂದ ನನಗೆ ರಾತ್ರಿಗೆ ಕಾಲ್ ಬರ್ತದೆ.
ಹ್ಮ್
ನಾನು ಅಲ್ಲಿ ಹೋದಾಗ ಒಂದು ಗಂಡಸು ಅಪಘಾತ ಆಗಿ ತಲೆಗೆ ತುಂಬ ಪೆಟ್ಟಾಗಿರ್ತದೆ. ಅವರು ಇದು ಇರುವುದಿಲ್ಲ, ಅವರಿಗೆ ಕೋಮಸ್ ಇದರಲ್ಲಿರ್ತಾರೆ.
ಹ್ಮ್ ಹ್ಮ್
ಅವರ ಹೆಂಡತಿ ಮತ್ತೊಂದು ಮಗು ಸಣ್ಣದು, ಅವರನ್ನು ವಾಹನಕ್ಕೆ ಹಾಕೊಂಡು ವೆನ್ಲಾಕಿಗೆ ಹೋಗು ಅಂತ ಹೇಳ್ತಾರೆ.
ಹ್ಮ್ ಓಕೆ.
ವೆನ್ಲಾಕ್, ಮಂಗಳೂರು ವೆನ್ಲಾಕ್ ಆಸ್ಪತ್ರೆ ತಗೊಂಡು ಹೋಗ್ತಾ ಇರ್ತೇನೆ.
ಹ್ಮ್ ಹ್ಮ್ ಹ್ಮ್
ಸೈರನ್ ಹಾಕ್ಕೊಂಡು ಹೀಗೆ ಹೋಗ್ತಾ ಇರುವಾಗ ನಾನು ವಿಚಾರಿಸಿದೆ, ನಾನು ಈಗ ಹೋಗುವಾಗ ಯಾವುದೇ ಇದನ್ನು ತಗೊಂಡು ಹೋಗುವಾಗ, ದೂರ ಪ್ರಯಾಣ ತಗೊಂಡು ಹೋಗುವಾಗ ಅವ್ರ ಹತ್ರ ಮಾತಾಡಿ ಏನು ಸಮಸ್ಯೆ ಏನಂತ ಕೇಳ್ಕೊಳ್ತೇನೆ.
ಓಕೆ. ಹ್ಮ್ ಓಕೆ.
ಅಂದರೆ ಅವರಿಗೊಂದು ಧೈರ್ಯ ತುಂಬುವ ಇದನ್ನು, ಅವರು ಕೂಗ್ತಾ ಇರ್ತಾರೆ, ಭಯದಲ್ಲಿರ್ತಾರೆ.
ಹ್ಮ್
ಆಗ ಹೆಂಡತಿ ಹೇಳ್ತು ಅವರಿಗೆ, ಅಪಘಾತ ಆಯ್ತಣ್ಣ ಆಯ್ತಣ್ಣ, ಯಾರೂ ಇಲ್ಲ, ನಾವೀಗ ನಮ್ಮ ಪರಿಚಯದವರ ಗಾಡಿಯಲ್ಲಿ ಹಾಕ್ಕೊಂಡು ಮಣಿಪಾಲ ಬಂದೆವು, ಅವರು ಬಿಟ್ಟು ಹೋದರು, ಮಣಿಪಾಲದಲ್ಲಿ ಆಗೋದಿಲ್ಲ ಹೇಳಿದರು, ಅವರಿಗೆ ತಲೆಗೆ ತುಂಬ ಪೆಟ್ಟಾಗಿದೆ, ಹಾಗೆ ವೆನ್ಲಾಕಿಗೆ ತಗೊಂಡು ಹೋಗ್ಲಿಕ್ಕೆ ಹೇಳಿದ್ರು ಅಣ್ಣ ಅಂತ ಹೇಳಿ.
ಓಕೆ. ಹಾ. ಹ್ಮ್ ಹಾ.
ನಾನು ಆಯ್ತಮ್ಮ ಏನು ಆಗೋದಿಲ್ಲ, ನೀವು ಕೂಗಬೇಡಿ ಅಂದರೆ ತುಂಬ ಮರಗ್ತಿತ್ತು ಹೆಂಗಸು.
ಓಕೆ.
ಗಂಡನಿಗೆ ಅದಕ್ಕೊಂದು ಧೈರ್ಯ ತಪ್ಪಿ ಹೋಗಿದೆ, ಗಂಡನ ತಲೆಗೆ ಆಗಿದೆ, ಮಣಿಪಾಲದಲ್ಲಿ ಆಗೋದಿಲ್ಲ ಹೇಳಿದರು.
ಓಕೆ.
ಆವಾಗ ನಾನು ಈಗ ಎಲ್ಲರಿಗೂ ಧೈರ್ಯ ಹೇಳ್ತಾ ಇರ್ತೇನೆ. ಆ ಹೆಂಗಸಿಗೆ ಹೇಳಿದೆ, ಅಮ್ಮ ನೀವು ಹೆದರಬೇಡಿ, ನೀವು ಧರ್ಮಸ್ಥಳ ಮಂಜುನಾಥನಿಗೊಂದು ಹರಕೆ ಹೊತ್ಕೊಳ್ಳಿ, ಇವರು ಹುಷಾರಾದ ಕೂಡಲೇ ಇವರನ್ನು ಕರ್ಕೊಂಡು ನಾನು ನಿಮ್ಮ ದರ್ಶನ ತೆಕ್ಕೊಳ್ತೇನೆ, ನಾನು ಹರಕೆ ಹೊತ್ಕೊಳ್ಳಿ ಅಂತ ನಾನು ಧೈರ್ಯ ಹೇಳಿದೆ.
ಹಾ. ಓಕೆ. ಬರ್ತಾನೆ ಅಂತ. ಹಾ. ಹ್ಮ್.
ನಾನು ವೇಗವಾಗಿ ಆ ರೋಗಿಯನ್ನು ಮಂಗಳೂರು ವೆನ್ಲಾಕ್ ಆಸ್ಪತ್ರೆಗೆ ಕರ್ಕೊಂಡು ಹೋದೆ.
ಸರಿ. ಹಾ ಹಾ.
ಅಲ್ಲಿ ಹೋಗಿ ನಾನು ಇಳಿಸಿದ ಮೇಲೆ ಆ ರೋಗಿಯನ್ನೆಲ್ಲ ಇಳಿಸಿ ಆಯಿತು.
ಹ್ಮ್
ಈ ಹೆಂಗಸು ನನಗೆ ಕಿವಿ ಆಭರಣ ತೆಗೆದುಕೊಡ್ಲಿಕ್ಕೆ ಯಾಕಮ್ಮ ಕೇಳಿದೆ.
ಓಕೆ. ಹ್ಮ್ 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 ಹ್ಮ್
ಅಲ್ಲಣ್ಣ ನನ್ನ ಹತ್ರ ಹಣ ಇಲ್ಲ, ನನ್ನ ಮನೆಯವರಲ್ಲಿ ಇನ್ನೂ ಗೊತ್ತಾಗಿ ನಾಳೆ ಬರಬೇಕಷ್ಟೇ, ನಾಳೆ ಬರ್ತಾರೆ ಅವರು.
ಸರಿ. ಹಾ.
ನಾನು ಹೇಳಿದೆ ಏನು ಬೇಡ, ನನ್ನ ವಿಸಿಟಿಂಗ್ ಕಾರ್ಡ್ ತೆಗೆದು ಕೊಟ್ಟೆ.
ಹ್ಮ್
ಅವ್ರು ಬಂದರೆ ನೀವು ಬಂದಾಗ ಕೊಡಿ ನನಗೆ, ನೀವು ಇದೆಲ್ಲ ಬೇಡ ನನಗೆ, ನೀವು ಹುಷಾರಾಗಿ ಬನ್ನಿ ಅಂತ ಹೇಳಿದೆ.
ಹ್ಮ್ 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 ಆಯ್ತು.
ಕಾರ್ಡನ್ನು ಅವ್ರು ಇಟ್ಕೊಂಡ್ರು, ನಾನು ಕೊಟ್ಟ ಕಾರ್ಡನ್ನು ಅವ್ರು ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಅಲ್ಲಿ ಒಬ್ಬರು ಪೊಲೀಸ್ ಅಧಿಕಾರಿ ಗಮನಿಸ್ತಾ ಇದ್ರು, ಅಲ್ಲಿ ಡ್ಯೂಟಿಯಲ್ಲಿದ್ದವರು.
ಹ್ಮ್ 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 ಹ್ಮ್
ಅವ್ರು ನನ್ನನ್ನು ಕರೆದ್ರು, ನೀವು ಎಲ್ಲಿ ಹೋಗ್ತೀರಿ, ಎಲ್ಲಿಂದ ಬಂದದ್ದು ನೀವು? ಹೀಗೆ ಹೇಳಿದ, Udupi ಯಿಂದ ಮಣಿಪಾಲ ಹೋಗಿ ಕರ್ಕೊಂಡು ಬಂದೆ, ಅವ್ರ ಹತ್ರ ಹೀಗೆ ಹೀಗೆ ಇಲ್ಲ ಅಲ್ಲ, ಅವ್ರು ಇನ್ನು ನಾಳೆ ಸಿಗ್ತಾರ ನಿಮ್ಗೆ, ಇನ್ನು ಅವ್ರು ಈಚೆಂದ ಹೋಗ್ತಾರಲ್ಲ.
ಹ್ಮ್ ಓಕೆ.
ಇಲ್ಲ ಸರ್, ಇಂಥ ತುಂಬ ಆಗಿರ್ತದೆ, ನಾವು ಇದನ್ನೆಲ್ಲ ನಾವು ನೋಡುದಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಆವಾಗ ಅವ್ರು ಹೇಳ್ತಾರೆ, ಅವರ ನೆಂಗಸನ್ನು ಕರೀತಾರೆ, ಅವರಲ್ಲೇ ಕೌಂಟ್ರಲ್ಲಿ ಇದ್ರು, ಅವರನ್ನು ಕರೆದ್ರು, ಅಮ್ಮ ಇವರಿಗೆ ನಾವು ಪೆಟ್ರೋಲ್ ಇದೊಂದು ಹಣ ಕೊಡ್ತೇನೆ ನಾನು, ನೀವು ಮತ್ತೆ ನಾಳೆ ನಿಮ್ಮವ್ರು ಬರ್ತಾರಲ್ಲ ನನಗೆ ತೆಗೆಸಿಕೊಡಿ ಹೇಳಿದರು.
ಹ್ಮ್ ಹ್ಮ್ ನೋಡಿ.
ಹ್ಮ್.
ಹಾಗೆ ಅವರು ನನಗೆ 500 ರೂಪಾಯಿ ಕೊಟ್ಟರು.
ಹ್ಮ್.
ನಾನು ಇಟ್ಕೊಂಡು ಬಂದೆ.
ಹ್ಮ್.
ನಮ್ಗೆ ಇಂಥ ತುಂಬ ಆಗಿರುತ್ತೆ, ನಾನು ಮರ್ತು ಬಿಟ್ಟಿದ್ದೇನೆ ಇದನ್ನು.
ಹ್ಮ್.
ಇದಾಗಿ ಒಂದು 3 ತಿಂಗಳ ನಂತರ ನನಗೆ ಫೋನ್ ಬರ್ತದೆ, ಅಣ್ಣ ನಾನು ದಾವಣಗೆರೆಯಿಂದ ಮಾತಾಡೋದು, ನೀವು ಆ ದಿವಸ ನಮ್ಮನ್ನು ಕರ್ಕೊಂಡು ಹೋದ್ರಲ್ಲ ಅಣ್ಣ ಇಲ್ಲಿಗೆ, ನಮ್ಮ ಗಂಡ ಹುಷಾರಾದ್ರು, ನಾವೀಗ ಧರ್ಮಸ್ಥಳ ಹೋಗ್ತಿದ್ದೇವೆ ಗಂಡನ ಜೊತೆಗೆ.
ಓಹೋ. ಹ್ಮ್. ಹ್ಮ್.
ನನಗೆ ಆಶ್ಚರ್ಯ, ಈ ಹೆಂಗಸರು ಇಷ್ಟು ನೆನಪಿಟ್ಟುಕೊಂಡಿದೆ, ನಾನು ಹೇಳಿದ್ದನ್ನು ಸೀರಿಯಸ್ ಆಗಿ ತಗೊಂಡು ದೇವರಿಗೆ ಹರಕೆ ಹೊತ್ತಿದೆ, ಆ ದೇವರು ಇವರದ್ದನ್ನು ಪ್ರಾರ್ಥನೆ ಕೇಳಿದ್ರು.
<laughs> ನೋಡಿ. ಹ್ಮ್. ಹ್ಮ್.
ಕೆಲವೆಲ್ಲ ವಿಷಯಗಳಲ್ಲಿ ನಮಗೆ ನಮ್ಮನ್ನೇ ಗದರಿಸುವವರು ಬಂದದ್ದು ಇದೆ.
ಓ, ಏನದು?
ಹೀಗೆ ಒಂದು ಘಟನೆ, ಒಬ್ಬರದ್ದು ಒಂದು ಶವ ಹೀಗೆ ತಗೊಂಡು ಹೋಗ್ಲಿಕ್ಕೆ ನಾನು ಹೋಗಿದ್ದೆ ರುದ್ರಭೂಮಿಗೆ.
ಹ್ಮ್.
ರುದ್ರಭೂಮಿ ಆ ಮನೆಯವರು ಕರೆದಿದ್ರು, ಶವವನ್ನು ವಾಹನದಲ್ಲಿ ಹಾಕಿ ಆಗಿದೆ.
ಹ್ಮ್.
ಹಾಕಿ ಆಗಿ ನಾನು ಇನ್ನೇನು ವಾಹನ ಸ್ಟಾರ್ಟ್ ಮಾಡಿ ತಗೊಂಡು ಹೋಗ್ತೇನೆ ಹೇಳ್ತೆ, ನನ್ನ ಗುತ್ತಿಗೆ ಒಬ್ಬ ಒಂದು ಕತ್ತಿ ಇಟ್ಟ.
<laughs>
ನನಗೆ ಇದೆ, ನಾನು ಏನು ಇವ ಏನು ಕತ್ತಿ ಇಡ್ತಿದ್ದಾನೆ, ಇವನ್ ಗಾಡಿ ದುಂಬು ಬಸ ಹೇಳ ನಿನ್ನ ಕಡ್ಪು ಹೇಳಿ, ಇದೆಂತ ಅಂತ ನನಗೆ ವಿಷಯ ಗೊತ್ತಿಲ್ಲ.
ಹ್ಮ್.
ನಾನು ಮತ್ತೆ ಅವರೆಲ್ಲ ಒಟ್ಟಾದ್ರು, ಅವನನ್ನು ಹಿಡ್ಕೊಂಡ್ರು. ಮತ್ತೆ ಏನು ವಿಷಯ ಅಂತ ನೋಡಿದ್ರೆ ಅವನ ತಂದೆ ಸತ್ತಿದ್ದಾರೆ. ಅಂದ್ರೆ ಅವನ ತಂದೆಗೇನೋ 2 ಹೆಂಡತಿ ಅಂತೆ, ಇವ ಇನ್ನೊಂದು ಹೆಂಡತಿಯ ಮಗ, ಇವನಿಗೆ ಹೇಳದೆ ಈ ಹೆಂಡತಿಯ ಮಕ್ಕಳು ಅವನಿಗೆ ಸುದ್ದಿಯನ್ನೇ ಕೊಡದೆ ಹಣವನ್ನು ತೆಗಿಲಿಕ್ಕೆ ತಯಾರು ಮಾಡಿದ್ದಾರೆ.
ಹ್ಮ್. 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 ಓಕೆ.
ಹಾಗೆ ಇವನು ಸಿಟ್ಟಲ್ಲಿ ಬಂದು ಇವನಿಗೆ ವಿಷಯ ಗೊತ್ತಾಗಿದೆ, ಇವ ನನ್ನನ್ನು ಗಾಡಿ ತಗೊಂಡು ಹೋಗ್ಬೋದು ಅಂತ.
ಹ್ಮ್.
ಹಾಗೆ ಇಂಥದ್ದೆಲ್ಲ ನಮ್ಮನ್ನು ಕೆಲವೊಮ್ಮೆ ಆಶ್ಚರ್ಯಗಳ ಘಟನೆಗಳು ಕೂಡ ನೋಡಿ.
ಹ್ಮ್.
ಆನಂತರ ಸಮಾಧಾನ ಮಾಡಿ, ನಾನು ಏನು ಮಾಡಿದೆ ಹೇಳಿದರೆ, ಅವನನ್ನು ನಂತರ ಸಮಾಧಾನ ಮಾಡಿ ರುದ್ರಭೂಮಿ ತಗೊಂಡು ಹೋದೆ ಅಲ್ಲ, ನಾನು ಬಿಡಲಿಲ್ಲ.
ಹ್ಮ್.
ಅವನು ಅಂಥವನಾದರೂ ಲಾಸ್ಟಿಗೆ ಈ ಮನೆಯವರನ್ನು ಒಪ್ಪಿಸಿ ಅವರಿಗೂ ಬದ್ಧ ವೈರತ್ವ ಇತ್ತು.
ಹ್ಮ್. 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 ಹ್ಮ್.
ಆ 2 ಹೆಂಡತಿಯ ಮಕ್ಕಳಿಗೆ ಬದ್ಧ ವೈರತ್ವ, ಅವ ಹತ್ತಿರ ಬರಬಾರ್ದು ಅಂತ.
ಹ್ಮ್.
ಆದರೆ ನಾನು ರುದ್ರಭೂಮಿಯಲ್ಲಿ ಏನು ಮಾಡಿದೆ ಅಂದರೆ, ಅವನ ಕೈಯಲ್ಲಿಯೂ ಬೆಂಕಿಯನ್ನು ಕೊಡಿಸಿದೆ ನಾನು.
ಹ್ಮ್. ಹ್ಮ್. ಓಕೆ. ಓಕೆ.
ಆ ಕೆಲಸವನ್ನು ನಾನು ಮಾಡಿದ್ದೇನೆ. ಅಂಥ ಘಟನೆಗಳು ನಡೆದಿದೆ.
ಹ್ಮ್.
ಮತ್ತೆ ಹೇಳೋದು, ಕೆಲವರು ದೊಡ್ಡ ದೊಡ್ಡ ವ್ಯಕ್ತಿಗಳು, ಅಂದರೆ ಈಗ ನಾನು ದೊಡ್ಡ ರೌಡಿ, ನನ್ನನ್ನು ನೋಡಿದ್ರೆ ಎಲ್ಲ ಹೆದರುತ್ತಾರೆ ಅಂತ ಹೇಳೋ ಒಂದು ವ್ಯಕ್ತಿ Udupi ಯಲ್ಲಿ ಅವಾಗ ಆಗಿನ ಕಾಲದ ದೊಡ್ಡ ರೌಡಿ, ಅವನಿಗೆ ಬಾರಿ ಹೆದರುತ್ತಿದ್ರು.
ಹ್ಮ್. ಹ್ಮ್. ಓಕೆ.
ಅಂತ ವ್ಯಕ್ತಿ, ಅವನ ಹಿಂದೆ ಹತ್ತಾರು ಜನ ತಿರುಗುದು ಅಂತ ಬೇಡ, ಅವರ ಅಂಥವ್ರ ಹೆಸರು ಬೇಡ.
ಹ್ಮ್. ಹೆಸರು ಹೇಳಲಿಕ್ಕೆ ಬಯಸ್ತೀರಾ? ಹ್ಮ್.
ಆದ್ರೆ ನಾನು ಈ ಇಂಥ ರೀತಿಯ ವರ್ತನೆ ಮಾಡೋರಿಗೆ, ನಾನು ದೊಡ್ಡ ರೌಡಿ, ನನ್ನನ್ನು ನೋಡಿದ್ರೆ ಎಲ್ಲರೂ ಹೆದರುತ್ತಾರೆ ಅಂತ ಭಾವನೆ ಹಿಡ್ಕೊಂಡು ಬದುಕುವವರಿಗೆ ನಾನೊಂದು ಹೇಳೋದು, ಅದು ಗೊತ್ತಿರುವವರಿಗೆ ಸಂದೇಶ ಉಂಟು.
ಹ್ಮ್. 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 ಒಂದು ಇದು ಈ ಘಟನೆಯಲ್ಲಿ ಒಂದು ಸಂದೇಶ ಉಂಟು. ಹ್ಮ್.
ಎಂಥ ಮನುಷ್ಯ ಆದರೂ ಕೊನೆಗಾಲ ಅವನದು ಹೇಗಿರ್ತದೆ ಅಂತ ಹೇಳೋದಕ್ಕೆ, ಆ ವ್ಯಕ್ತಿ ಕೊನೆಗೆ ಅಜ್ಜರ್ಕಾಡು ಪರಿಸರದಲ್ಲಿ ನೇಣು ಹಾಕ್ಕೊಂಡು ಸಾಯ್ತಾನೆ.
ಹ್ಮ್. ಹ್ಮ್. ಓಕೆ.
ನನಗೆ ಪೊಲೀಸ್ನವರಿಂದ ಕರೆ ಬರ್ತದೆ, ನೋಡಿದರೆ ಇವ ದೊಡ್ಡ ವ್ಯಕ್ತಿ, ದೊಡ್ಡ ರೌಡಿ, ಇವ Rowdy sheeter.
ಹ್ಮ್. ಹ್ಮ್.
ಅವನ ಶವವನ್ನು ತಕೊಂಡು ಬಂದು ಅಜ್ಜರ್ಕಾಡಲ್ಲಿ ಇದೆಲ್ಲ ಪೋಸ್ಟ್ಮಾರ್ಟಮ್ ಎಲ್ಲ ಮಾಡಿದ ನಂತರ ಪುನಃ ಅವನ ಮನೆ ತಕೊಂಡೋಗಿ ಅಲ್ಲಿಂದ ರುದ್ರಭೂಮಿಗೆಲ್ಲ ನಾನು ತಗೊಂಡೋಗ್ತೇನೆ.
ಹ್ಮ್. ಹ್ಮ್.
ಆದರೆ ಕೊನೆಗೆ ನೋಡಿ, ಅವ ಅಷ್ಟು ದೊಡ್ಡ ರೌಡಿ,
ಹ್ಮ್.
ಅವನ ಅಂತ್ಯ ಸಂಸ್ಕಾರ ಎಲ್ಲ ಆದರೂ ಕೂಡ ಆಂಬ್ಯುಲೆನ್ಸಿನ ಒಂದು ಹಣವನ್ನು ಕೊಡಬೇಕು ಅನ್ನುವಂಥ ಇದಕ್ಕೂ ಯಾರೂ ಇಲ್ಲ, ಒಬ್ಬರು ಇರಲಿಲ್ಲ.
ಹ್ಮ್. ಒಬ್ರು ಇರ್ಲಿಲ್ಲ. ಒಬ್ಬ ಎಷ್ಟೇ ದೊಡ್ಡ ಡ್ರೈವರ್ ಆದ್ರೂ ಕೂಡ, ಎಕ್ಸ್ಪರ್ಟ್ ಆದ್ರೂ ಕೂಡ, ಅವನಿಗೆ ambulance ಓಡಿಸ್ಲಿಕ್ಕೆ ಬೇರೆದೇ ಆದಂತ ಒಂದು ಗಟ್ಸ್ ಬೇಕು, ಒಂದು ದಮ್ ಬೇಕು ಸರ್.
ಹ್ಮ್ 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 ಹ್ಮ್
ಈ ಧೈರ್ಯ ನಿಮಗೆ ಹೇಗೆ ಬರುತ್ತೆ? ಎದ್ವ ತದ್ವ ಸ್ಪೀಡಲ್ಲಿ ನೀವು ambulance ಓಡಿಸ್ತಾ ಇರ್ತೀರಿ.
ಹ್ಮ್.
ಒಂದು. ಇನ್ನೊಂದು, ಡೆತ್ ಆಗಿದ್ದು, ಕೈಕಾಲು ತುಂಡಾಗಿದ್ದು, ಹದಿಹರೆದವರು, ಹುಡುಗಿಯರು, ಹೆಣ್ಮಕ್ಳು, ಮಕ್ಕಳು, ಇಂಥ ಡೆಡ್ ಬಾಡೀಸನ್ನೆಲ್ಲ ಅಥವಾ ಸೀರಿಯಸ್ ಕೇಸಸ್ಸನ್ನೆಲ್ಲ ನೀವು ತಗೊಂಡು ಹೋಗ್ಬೇಕಾದ್ರೆ ಪ್ರತಿದಿನ ಅದನ್ನ ನೋಡಿ ನೋಡಿ ನಿಮಗೆ ಬೇಸರ, ಮರುಕಾಗುವಂಥದ್ದು ಈ ಥರ ಎಲ್ಲ ಏನಿಲ್ವಾ?
ಖಂಡಿತ ಬೇಸರವೂ ಆಗ್ತದೆ. ಮತ್ತು ಈ ರೋಗಿಗಳನ್ನೀಗ ಸಾಗಿಸುವಾಗ ಹೈ ಸ್ಪೀಡಲ್ಲಿ ಹೋಗಬೇಕು.
ಹ್ಮ್ ಹ್ಮ್
ನಾನು ವಾಹನದಲ್ಲಿ ಕೂತಾಗ ಆ ರೋಗಿ ನನ್ನ ಸಂಬಂಧಿಕನೋ ನನ್ನ ಆತ್ಮೀಯನೋ ಎಂಬ ಭಾವನೆಯಲ್ಲಿ ನಾನು ಅವನನ್ನು ಉಳಿಸಬೇಕು.
ಹ್ಮ್. ಕರೆಕ್ಟ್.
ಅವನ ಸ್ಥಿತಿ ಹೇಗುಂಟು, ಅವ ಯಾವ ನೋವನ್ನು ಅನುಭವಿಸ್ತಿದ್ದಾನೆ, ಅವನನ್ನು ಯಾವ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೇಕು. ಅಂದರೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಸ್ಪೀಡ್ ಹೋದರೂ ಕಷ್ಟ, ಕೆಲವರಿಗೆ ಅಂಥದ್ದು ಇರ್ತದೆ.
ಓಹೋ. ಹ್ಮ್
ಓವರ್ ಸ್ಪೀಡ್ ಹೋಗುವಾಗಿಲ್ಲ. ಆದರೆ ಅಪಘಾತ ಆದ ತುರ್ತು ಬೇಕಾದವರಿಗೆ ಆಗ ಸ್ಪೀಡಿಗೆ ಹೋಗಬೇಕಾಗ್ತದೆ.
ಹ್ಮ್. ಸರಿ.
ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್, ಅವರಿಗೆ ಹಾಗೆ ಸ್ಪೀಡ್ ಹೋಗ್ಲಿಕ್ಕೂ ಆಗೋದಿಲ್ಲ.
ಹ್ಮ್.
ಅಂಥವರನ್ನೆಲ್ಲ ನಾಜೂಕಾಗಿ ಕರ್ಕೊಂಡು ಹೋಗಬೇಕು.
ಕರೆಕ್ಟ್.
ಅವರಿಗೂ ಸಮಸ್ಯೆ ಆಗದಾಗೆ ಆರೋಗ್ಯದ್ದು ಸ್ಪೀಡು ಬೇಕು.
ಹ್ಮ್.
ಎಲ್ಲವನ್ನು ಕಂಟ್ರೋಲ್ ಮಾಡಿಕೊಂಡು ನಾವು ರೋಗಿಯನ್ನು ಆಸ್ಪತ್ರೆಗೆ ಆದಷ್ಟು ಶೀಘ್ರವಾಗಿ ತಲುಪಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ.
ಕರೆಕ್ಟ್.
ಮತ್ತೊಂದು ಧೈರ್ಯ. ಧೈರ್ಯ ಅದು ಏನಂತ ಗೊತ್ತಾಗೋದಿಲ್ಲ. ಆ ಚಾಲನೆಯಲ್ಲಿ ನಾವು ಸ್ಟೇರಿಂಗ್ ಹಿಡಿದ ಕೂಡಲೇ ನಮಗೆ ಮೈಯಲ್ಲಿ ಒಂದು ಆ ರೋಗಿಯನ್ನು ಉಳಿಸಬೇಕು ಎಂಬ ಒಂದು ಉದ್ವೇಗ ನಮ್ಮಲ್ಲಿ ಬರ್ತದೆ.
ಹ್ಮ್.
ಆ ಒಂದು ಅಂತ್ಯಕ್ರಿಯೆಯನ್ನು ಕೆಲಸವನ್ನು ಗೌರವಯುತವಾಗಿ ಮಾಡಬೇಕು ಎನ್ನುವುದು ನನ್ನ ಭಾವನೆ. ನಾನು ಅದನ್ನು ಗೌರವಯುತವಾಗಿ ನಿರ್ವಹಿಸಿಕೊಟ್ಟಿದ್ದೇನೆ. ಈ ಬಗ್ಗೆ ನನಗೆ ಸಂತೃಪ್ತಿ ಇದೆ.